ಮಾಗಡಿ ರೋಡಿಂದ ಬಂದು ಜೈ ಭೀಮ್ ಸಂಘ ವತಿಯಿಂದ ಆರೋಗ್ಯ ತಪಾಸಣೆ ಇರೋದ್ರಿಂದ ಬಂದು ಚೆಕ್ ಮಾಡಿಸ್ಕೊಂತಾ ಇದ್ದಾರೆ ಸರ್.
ಜೊತೆಗೆ ವೆಸ್ಟ್ ಝೋನ್ ಪಶ್ಚಿಮ ವಿಭಾಗದಿಂದ ಆರು ವಿಧಾನಸಭೆಯಿಂದ ಎಲ್ಲ ಕಾರ್ಯಕರ್ತರು, ಎಲ್ಲ ಸಹಾನುಭಾವಿಗಳೆಲ್ಲ ಪ್ರತಿಯೊಬ್ಬರು ಅಂಗವಿಕಲರು ಹಾಗೂ ಐಸ್ ಟೆಸ್ಟ್ ಮಾಡಿಸ್ಕೊಳ್ಳೋರು ಹಾಗೂ ಬ್ಲಡ್ ಟೆಸ್ಟ್ ಮಾಡಿಸ್ಕೊಳ್ಳೋಕೆ ಪ್ರತಿಯೊಬ್ಬರು ಈ ಕ್ಷೇತ್ರಕ್ಕೆ ಜೈ ಭೀಮ್ ಕ್ರಾಂತಿಕಾರಿ ಸೇನೆಗೆ ಎಲ್ಲ ಪ್ರತಿಯೊಬ್ಬರು ಭಾಗಿಯಾಗಿದ್ದಾರೆ ಇಲ್ಲಿ.
ಬಂದು ಬಂದು
ಸರ್ ನಮಸ್ಕಾರ. ನಾವು ಕರ್ನಾಟಕ ರಾಜ್ಯ ಆರೋಗ್ಯ ಕಟ್ಟಡ ನಿರ್ಮಾಣದ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಇಂದು ತಾರೀಕು ಇಪ್ಪತ್ಮೂರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅಗ್ರಹಾರ ದಾಸರಹಳ್ಳಿ ವಲಯದಲ್ಲಿ ಜೈ ಭೀಮ್ ಕ್ರಾಂತಿ ಸೇನೆ ಸಂಘಟನೆಯ ವತಿಯಿಂದ ಮೊದಲ ಬಾರಿಗೆ ಫ್ರೀ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ I testing ಮತ್ತು ಬ್ಲಡ್ ಡೊನೇಷನ್, ಆಮೇಲೆ ಕರ್ನಾಟಕ ರಾಜ್ಯ ಸರ್ಕಾರ ಕಾರ್ಮಿಕರ ಇಲಾಖೆಯಿಂದ ಹೆಲ್ತ್ ಕ್ಯಾಂಪ್ ಮತ್ತೆ ಫ್ರೀ ಮೆಡಿಸಿನ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ವಿ. ಇದು ಮೊದಲ ಬಾರಿಗೆ ನಮ್ಮ ಜೈ ಭೀಮ್ ಕ್ರಾಂತಿ ಸೇನೆ ಸಂಘಟನೆ ವತಿಯಿಂದ ಮಾಡ್ತಿರುವಂತಹ ಮೊದಲ ಕಾರ್ಯಕ್ರಮವಾಗಿದ್ದು, ಇದಕ್ಕೆ ತಮ್ಮೆಲ್ಲರ ಸಲಹೆ ಪ್ರೋತ್ಸಾಹ ಕೋರ್ತಿದ್ದೀವಿ. ಇದರಲ್ಲಿ ಆ, ನಮ್ಮ ಸಂಘಟನೆ ವತಿಯಿಂದ, ಏನು ಜೈ ಭೀಮ್ ಕ್ರಾಂತಿ ಸೇನೆ ಸಂಘಟನೆ ವತಿಯಿಂದ ಅಗ್ರಹಾರ ದಾಸರಹಳ್ಳಿ ಘಟಕದ ಅಧ್ಯಕ್ಷರಾಗಿ ಮಂಜುನಾಥ್ ಅವರು ಇದ್ದಾರೆ, ಗೌರವ ಅಧ್ಯಕ್ಷರಾಗಿ ಆಂಜನ್ ಮೂರ್ತಿ ಅವರು ಇದ್ದಾರೆ, ಕಾರ್ಯದರ್ಶಿ ಸಂಘಟನಾ ಕಾರ್ಯದರ್ಶಿಯಾಗಿ ಮಂಜುನಾಥ್ ಅವರು ಇದ್ದಾರೆ. ಮೇಡಮ್ ಅವರು ಬಂದು ಲೇಬರ್ ಸೆಲ್ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಕಾರ್ಮಿಕ ವಿಭಾಗದ ಅಧ್ಯಕ್ಷರು ಮೇಡಮ್ ಬಿ ಕವಿತಾ ಅಂತ. ಇದು ನಮ್ಮ ಸಂಘಟನೆ. ಇನ್ನು ಮುಂದೆ ನಾವು ನಮ್ಮ ಸಂಘಟನೆ ವತಿಯಿಂದ ಆ, ಕಳೆದಂತ ಇನ್ನು ಎಲ್ಲೆಲ್ಲಿದೆಯೋ ಅಲ್ಲಿ ನಾವು ಕ್ಯಾಂಪ್ ಹಾಕ್ಬೇಕು ಅಂತ ಹೇಳಿದ್ವಿ. ಎಲ್ಲ ಬಡವರು ಇರುವಂತಹ ಸ್ಥಳದಲ್ಲೂ ನಮ್ಮ ಸಂಘಟನೆ ವತಿಯಿಂದ ಇನ್ ಮುಂದೆ ಕಾರ್ಮಿಕರು ಕಾರ್ಮಿಕರಿಗೂ ಅಷ್ಟೇನೆ, ಲೇಬರ್ ಸೆಲ್ ಇರುವಂತ ಕಾರ್ಯಕ್ರಮ ನಾವು ಈ ಸೌಲಭ್ಯನ ಒದಗಿಸ್ಬೇಕು ಅಂತ ಅನ್ಕೊಂಡಿದ್ವಿ. ಸಲಹೆ ಪ್ರೋತ್ಸಾಹ ಸದಾ ನಾವು ಬಯಸುತ್ತೇವೆ.
ನಮಸ್ತೆ, ನಾನು ಆರ್ ಮಂಜುನಾಥ್ ಅಂದ್ಬಿಟ್ಟು ಅಗ್ರಹಾರ ದಾಸರಹಳ್ಳಿ ಜೈ ಭೀಮ್ ಕ್ರಾಂತಿ ಸೇನೆ ವತಿಯಿಂದ ಈ ವಾರ್ಡಿನ ಅಧ್ಯಕ್ಷನಾಗಿದ್ದೇನೆ. ನಮ್ಮ ಜೈ ಭೀಮ್ ಕ್ರಾಂತಿ ವತಿಯಿಂದ ಇವತ್ತು ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಗಿದೆ. ದಯವಿಟ್ಟು ಇನ್ನು ಮುಂದೆ ಎಲ್ಲಾ ವಾರ್ಡಲ್ಲೂ ಇದೇ ತರ ಒಂದು ಹೆಲ್ತ್ ಕ್ಯಾಂಪ್ ಹಾಕ್ಬೇಕು ಅಂತ ನಾವು ಹಮ್ಮಿಕೊಂಡಿದ್ದೇವೆ. ಇದಕ್ಕೆಲ್ಲರ ಸಹಕಾರ ಬೇಕು.
ಜೆ ಕೆ ಫೌಂಡೇಶನಿಂದ ಮತ್ತು ಕಾ ರಾಜ್ಯ ಕರ್ನಾಟಕ ಆಶ್ರಯ ಕಟ್ಟಡ ಕ- ನಿರ್ಮಾಣದಿಂದ ನಾನು ಕರ್ನಾಟಕ ಲೇಬರ್ ಸೆಲ್ಲಲ್ಲಿ ಗೋವಿಂದರಾಜನಗರದಲ್ಲಿ ಕಾರ್ಮಿಕ ಇಲಾಖೆಯಲ್ಲಿ ಅಧ್ಯಕ್ಷರಾಗಿದ್ದೀನಿ. ಇಲ್ಲಿ ನಾವು ಯಾ ಎಲ್ಲ ಕಾರ್ಮಿಕರಿಗೋಸ್ಕರ ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದೀವಿ ಮತ್ತು blood donation camp, eye camp ಮಾಡ್ತಾ ಇದ್ದೀವಿ. ಎಲ್ಲರೂ ಇದಕ್ಕೆ ಸಹಕರಿಸಬೇಕು ಮತ್ತು ಎಲ್ಲರೂ ಇದಕ್ಕೆ ಪ್ರೋತ್ಸಾಹ ಎಲ್ಲ ವಾರ್ಡ್ಗಳಲ್ಲೂ ನಾವು ಮಾಡಬೇಕು ಅಂತ ಆ, ನಿರ್ಧಾರ ಮಾಡಿದ್ದೀವಿ. ಎಲ್ಲರೂ ಇದಕ್ಕೆ ಪ್ರೋತ್ಸಾಹ ಚೆನ್ನಾಗಿರುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.